ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ನಮನಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದದ ರೀ? ಓಕೆ, ಮೊಟ್ಟ ಮೊದಲನೇದಾಗಿ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ತಮ್ಮೆಲ್ಲರಿಗೆ ಆತ್ಮೀಯ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ನಿರುತ ಚಿದ್ರಸದಿಂದ ಉಕ್ಕುತ್ತಿರುವ ಅಮೃತದ ಸುಖದ ನಿರುಪಮ ಶರದಿಯಾಗಿರುವೆನ್ನ ಸುಖದಿ ಸ್ವಸ್ವರೂಪದೊಳಗೆ. ನಿರುತ ಚಿದ್ರಸದಿಂದಲುಕ್ಕುತ ಅಮೃತ ಸುಖದ ನಿರುಪಮ ಶರದಿಯಾಗಿರುವೆನ್ನ ಸುಖದಿ ಸ್ವಸ್ವರೂಪದೊಳಗೆ. ಸ್ನೇಹಿತರೆ, ಇಲ್ಲಿವರೆಗೆ ನಾವು ಧ್ಯಾನ ಹೆಂಗೆ ಮಾಡೋದು ಅಂತ ತಿಳ್ಕೊಂಡಿವ್ರಿ. ಧ್ಯಾನದ ಹಲವಾರು ಮಾಹಿತಿಯನ್ನು ಸಂಗ್ರಹಿಸ್ತಾನ ಅದೀವ್ರಿ, ತಿಳ್ಕೊಳಕ ಹತ್ತೀವಿ, ಸಂಗ್ರಹಿಸ್ತಾನ ಇದೀವಿ, ತಿಳ್ಕೊಳಕ ಹತ್ತೀವಿ, ಸಂಗ್ರಹಿಸ್ತಾನ ಅದೀವಿ. ಆದರೂ ಗಮನ ಅನ್ನೋದು, ಉಸಿರಿನ ಕಡೆ ಗಮನ ಅನ್ನೋದು ಸರಿಯಾಗಿ ಕೊಡೋಕ್ಕಾಗೋದು. ಹೌದು ಸ್ನೇಹಿತರೆ, ಉಸಿರಿನ ಕಡೆ ಗಮನವನ್ನು ಕೊಡ್ಲಿಕ್ಕಾಗ್ತಾ ಇಲ್ಲ. ಯಾಕೆ? ಯಾಕಂತಂದ್ರೆ ಇಲ್ಲಿ ಗಮನಿಸೋರು ಮತ್ತು ಗಮನಿಸಲ್ಪಡುವಂತಹ ಉಸಿರು ಎರಡೂ ಕೂಡ ಸಾಕ್ಷಿ ಭಾವದಲ್ಲಿರಬೇಕು. ಅದೇ ಹೇಳ್ತಾರೆ, ನಿರುತ ಚಿದ್ರಸದಿಂದ ಲುಕ್ಕುತ್ತಿರುವ ಅಮೃತಮಯ ಸುಖದ. ಅಂದ್ರೆ ಸ್ಥಿರತೆಯಲ್ಲಿ ಏನು ಅಮೃತದ ಒಂದು ಸ್ಥಿತಿ ಉಂಟಾಗತ್ತಲ್ರಿ, ಚಿದ್ರಸದು ಚಿದ್ರಸದಿಂದ ಉಕ್ಕುತ್ತಿರುವ ಅಂದ್ರೆ ನಮ್ಮ ಚಿತ್ತದ ರಸದಿಂದನ ಉಕ್ತಾ ಇರ್ತಕ್ಕಂತಹ ಒಂದು ಅಮೃತ ಯಾವುದಪ್ಪ? ನಮ್ಮ ಚಿತ್ತವನ್ನು ಒಂದ ಕಡೆ ನಿಲ್ಲಿಸಿದೀವಿ ಅಂತಂದ್ರನ ಅಮೃತ ಅನ್ನೋದು ಉಕ್ತಾ ಇರ್ತತಿ. ಅದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಧ್ಯಾನದ ಆನಂದ ಸ್ಥಿತಿ ಅಂತ ಕರೀತಾರೆ. ಚಿದ್ರಸ ರೂಪದಿಂದ ನೀವು ಯಾವಾಗ ನಿಮ್ಮ ಚಿತ್ತವನ್ನು ನಿಲ್ಲಿಸ್ತಿರ್ಲ ಆವಾಗಲೇ ಆ ಅಮೃತವನ್ನು ಸವಿಯೋದಕ್ಕೆ ಸಾಧ್ಯ ಸ್ನೇಹಿತರೆ. ಏನು ಬಿಡ್ರಿ ವಿಶಾಲಾಕ್ಷಿ, ನೀವು ಉಸಿರಿನ ಕಡೆ ಗಮನ ಕೊಡ್ರಿ ಅಂತ ಹೇಳತ್ತೀರಿ, ಆದ್ರೆ ಅದ ಭಾಳ ಕಷ್ಟ ಆಗೈತಿ, ಅದ ಒಂದು ದೊಡ್ಡ ಇದನ್ನಾಗೈತಿ. ಹೌದು, ಈ ಉಸಿರಿನ ಕಡೆ ಗಮನ ಕೊಡೋದು ಅನ್ನೋದೈತಲ್ಲ ಸ್ನೇಹಿತರೆ, ಹೇಳುವಾಗ ಸುಲಭ ಅನಿಸ್ತದ, ಕೇಳುವಂತಹ ಕೇಳುಗನಿಗೂ ಸುಲಭ ಅನಿಸ್ತದ. ಆದ್ರೆ ಸಾಧನೆ ಮಾಡಕ್ಕೆ ಕುಂತೀವಿ ಅಂತಂದ್ರೆ ಅದು ಬಹಳ ಕಠಿಣ ಅನಿಸ್ತದ. ಉಸಿರಾಟ ಏನು ಬದಲಾವಣೆ ಉಂಟು ಮಾಡ್ತೈತ್ರಲ್ಲ, ಆ ಬದಲಾವಣೆಗಳನ್ನು ನಾವು ಮುಕ್ತವಾಗಿ ಸ್ವೀಕರಿಸ್ತಾ ಇಲ್ಲ ಸ್ನೇಹಿತರೆ. ನಾವು ನಮ್ಮದ ಒಂದು ತರ್ಕದಾಗ ಹೊಂಟೇವ್ರಿ. ನಾವು ಎಷ್ಟೇನು ಮಾಹಿತಿ ಸಂಗ್ರಹ ಮಾಡಿರ್ತೀವ್ರಲ್ಲ, ಅದು ಹಿಂಗೆ ಆಗಬೇಕು ಅಂತ ನಮ್ಮ ಮೈಂಡ್ನ್ಯಾಗ ಫಿಕ್ಸ್ ಆಗಿರ್ತೈತ್ರಿ. ಉಸಿರಾಟ ಗಮನಿಸ್ತಾ ಹೋದಂಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಅನುಭವ ಆಗ್ತಾವ ಅನ್ನೋ ವಿಚಾರ ನಾನು ಎಷ್ಟೋ ವಿಡಿಯೋನ್ಯಾಗೂ ಹೇಳೀನಿ ರೀ. ಓಕೆ, ನನಗಾದಂಥ ಅನುಭವ ನಿಮಗಾಗೋದಿಲ್ಲ, ಅಥವಾ ನಿಮಗಾಗುವಂತಹ ಅನುಭವ ನನಗಾಗೋದಿಲ್ಲ. ಉಸಿರಾಟವನ್ನು ಗಮನಿಸ್ತಾ ಹೋದ ಹಾಗೆ ಒಂದು ಸ್ಥಿತಿ ಉಂಟಾಕತ್ರಿ. ಅದಕ್ಕೆ ನಾವು ಸೂಕ್ಷ್ಮ ಸಂವೇದನೆ ಅಂತ ಕರಿತೀವಿ. ಲಕ್ಷ ಕೊಟ್ಟು ಕೇಳ್ರಿ, ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಒಂದು ನೀವೇನು ಮಾಡಕತ್ತಾರಪ್ಪ ಅಂತಂದ್ರೆ, ಆ ಒಂದು ಶೀರ್ಷಿಕೆ ನೋಡ್ತೀರಿ, ಶೀರ್ಷಿಕೆ ನೋಡಿದ ತಕ್ಷಣ ವಿಡಿಯೋಕ್ಕೆ ಎಂಟ್ರ್ ಆಗ್ತೀರಿ, ಒಂದು ನಾಲ್ಕೈದು ನಿಮಿಷ ನೋಡ್ತೀರಿ, ನೋಡಿದ ನಂತರ ಸ್ಕಿಪ್ ಮಾಡಿಬಿಡ್ತೀರಿ. ನಾ ಉದ್ದೇಶ ಬೇರೆ ಏನೂ ಇಲ್ಲ. ಯಾಕೆ ಈ ಮಾತು ಹೇಳಕತ್ತನಪ್ಪ ಅಂತಂದ್ರೆ, ಮನುಷ್ಯ ಮಾಡುವಂತಹ ತಪ್ಪು ಒಂದೇ ರೀ. ಏನಪ್ಪ ಅಂತಂದ್ರೆ, ಮಾಹಿತಿಯನ್ನು ಪೂರ್ಣ ರೂಪದಲ್ಲಿ ಅರಿವಿಗೆ ತಂದುಕೊಳ್ಳದೆ ಇರುವುದ್ರಿ. ಅಂದ್ರೆ ಪೂರ್ತಿ ಅದನ್ನು ಕೇಳಿಸ್ಕೊಂಡು ನಮ್ಮ ಅರಿವಿಗೆ ತರ್ ತಂದ್ಕೋಬೇಕ್ರಿ. ಏನು ಮಾಹಿತಿ ಆಗಲೇ ನಾ ಬರೀ ಇದೇ ಅಷ್ಟೇ ವಿಡಿಯೋದನ್ನ ಮಾ ನಾ ಹೇಳತ್ತಿಲ್ಲ, ಯಾರೇ ಸಾಧಕರು ಹೇಳ್ತಾ ಇರಲ್ರಿ, ಅದು ಮಾಹಿತಿಯನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ರಿ. ಕೇಳಿಸ್ಕೊಂಡ ನಂತರ ಮನನ ಮಾಡ್ಕೊರಿ, ಆಗ ಅದು ನಿಧಿಧ್ಯಾಸ ಖಂಡಿತವಾಗಿ ಆಗ್ತದೆ ರೀ. ಸ್ನೇಹಿತರೆ, ಒಂದು ಎರಡು ದಿವಸದಲ್ಲಿ, ಒಂದು ಎರಡು ವರ್ಷದಲ್ಲಿ ಧ್ಯಾನದ ಬದಲಾವಣೆಗಳು ಖಂಡಿತ ಸಾಧ್ಯ ಇಲ್ಲ, ಆಗೋದಿಲ್ಲ. ಧ್ಯಾನದ ಪರಿಪೂರ್ಣ ಬದಲಾವಣೆ ಆಗಬೇಕು ಅಂದ್ರೆ ನಿರಂತರ ಸಾಧನೆಯ ಅಗತ್ಯ ಐತಿ. ನಾನು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಉಸಿರಾಟವನ್ನು ಗಮನಿಸುವಂತಹ ಅಭ್ಯಾಸವನ್ನು ಮಾಡ್ತಾ ಇದ್ದೀನಿ, ಈಗೂ ಸಹಿತ ಮಾಡ್ತಾ ಇದ್ದೀನಿ. ಕೊನೆಯ ಹಂತವನ್ನು ಮುಟ್ಟಿದ್ದೀವಿ ಅಂತ ಯಾರೂ ಇಲ್ಲೇ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ಸಿಂಪಲ್ ಆಗಿ ತಿಳ್ಕೊಂಬಿಡೋಣ್ರಿ. ಉಸಿರಿನ ಕಡೆ ಗಮನ ಕೊಡು ಆಗ್ತಾ ಇಲ್ಲ ಅನ್ನುವಂಥವ್ರು ಈ ರೀತಿ ಮಾಡಿ ನೋಡ್ರಿ. ಏನಪ್ಪ ಸಂವೇದನೆ, ಸಂವೇದನೆ. ಈಗ ಸಂವೇದನೆ ಅಂತಂದ್ರೆ ಸ್ವಲ್ಪ ನಿಮ್ಗೆ ಸೂಕ್ಷ್ಮ ರೀತಿಯ ಬದಲಾವಣೆಗಳಿಗೆ ಸಂವೇದನೆ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂತಂದ್ರೆ, ನೀವೀಗ ನೋಡಿರ್ತೀರಿ ಭಾಳಷ್ಟು ದೇಹದಾಗ ಒಂದಿಷ್ಟು ಎಲ್ಲೋ ಸಮಸ್ಯೆ ಆಯ್ತಪ್ಪ ಅಂತಂದ್ರೆ ಅದು ತನ್ನದೇ ಆದಂಥ ಒಂದಿಷ್ಟು ಬದಲಾವಣೆ ತರ್ತೈತ್ರಿ. ಎಲ್ಲೋ ಹೋಗ್ತಾ ಇರ್ಬೇಕಾದ್ರೆ ಗಾಯ ಆಗಿರ್ತೈತ್ರಿ, ಬೀಳ್ತೀವಿ, ಗಾಯ ಆಗ್ತೈತಿ. ಅಲ್ಲಿ ಉಂಟಾಗ್ತಾ ಇರ್ತ ಇರುವಂತಹ ನೋವಿಗೆ ಸೂಕ್ಷ್ಮ ಸಂವೇದನೆ ಅಂತ ಕರೀತಾರೆ. ಬದಲಾವಣೆ ಆಗ್ತಿರ್ತೈತಿ ಅಲ್ಲಿ. ಈಗ ಇನ್ನೂ ತಿಳಿಯಾಗಿ ಹೇಳ್ಬೇಕಪ್ಪ ಅಂದ್ರೆ, ನೀವು ನೀರನ್ನು ಕುಡಿದಾಗ, ತಂಪಾದ ನೀರನ್ನು ಕುಡಿದಾಗ ಯಾವುದೋ ಒಂದಷ್ಟು ಅಡ್ವರ್ಟೈಸ್ ನೋಡಿರ್ತೀರಿ ನೋಡ್ರಿ, ಹಲ್ಲಿನ್ಯಾಗ ಸಂವೇದನೆ ಆಗತೈತಿ ಅಂತ ಹೇಳಿ. ಅದೇ ರೀತಿ ಸಂವೇದನೆ ಅನ್ನೋದು ಉಸಿರಾಟದ ಕಡೆ ಗಮನ ಕೊಟ್ಟಾಗ ಆಗ್ತತಿ. ಉಸಿರಿನ ಕಡೆ ಗಮನ ಕೊಡೋದು ಅಂತಂದ್ರೆ ಏನು ಗೊತ್ತನ್ರಿ, ಇದು ಸಾದಾ ವಿಷಯ ಇಲ್ಲ. ಯಾಕಂದ್ರೆ ಉಸಿರು ದೇಹದಾಗ ದೇಹದ ಯಾವುದೇ ಭಾಗಕ್ಕೂ ಉಸಿರಾಟ ಅಂಟ್ಕೊಂಡಿಲ್ರಿ. ಅದು ಮೊದಲು ನೆನ್ಪಿಟ್ಕೋರಿ. ಉಸಿರು ದೇಹದ ಯಾವುದೇ ಒಂದು ಅಂಗಕ್ಕೆ ಅಂಟ್ಕೊಂಡಿಲ್ಲ, ಅದು ಹೋಗ್ಲಾಗ್ತತಿ, ಬರ್ಲಾಕತ್ತತಿ. ಒಳ ಹೋಗುವಿಕೆ, ಹೊರ ಬರುವಿಕೆ, ಇದು ನಿರಂತರವಾದಂತಹ ಚಲನೆ. ನೀವು ಇದ್ರ ಕಡೆ ಗಮನ ಕೊಟ್ರಿ ಅಂದ್ರೆ ಇದು ಮ್ಯಾಜಿಕ್ ಅಂತ ಅನಿಸ್ತದ ರೀ. ನೀವಾಗಿ ಉಸಿರಾಡಕತ್ತರಿ? ಇಲ್ಲ, ಉಸಿರಾಟ ನಡೆದಿದೆ ಸ್ನೇಹಿತರೆ, ನಡೆದಿದೆ. ಅವ್ಯಾಹತವಾಗಿ ಉಸಿರಾಟ ಕ್ರಿಯೆ ನಡೆದಿದೆ. ನಡೆದಿರುವಂಥದ್ದನ್ನ ಗಮನಿಸೋದು ಅಷ್ಟೇ ನಿಮ್ಮ ಕೆಲಸ. ನಡೆದಿರೋದನ್ನ ಗಮನಿಸೋದು. ನೀವಾಗೇ ಉಸಿರಾಡಕ್ಕೆ ಶುರು ಮಾಡ್ರಿ ಅಂತಂದ್ರೆ ಬಿರಿ ಆಕತಿ. ಎಲ್ಲರೂ ಮಾಡಕತ್ತಿದ್ದು ಅದನ್ನೇ, ಉಸಿರು ತಗೊಳ್ಳೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು. ಅದಕ್ಕೆ ಒಂದೇ ಧ್ಯಾನ ಪದ್ಧತಿಯನ್ನು ಅನುಸರಿಸೋಕ್ಕಾಗೋದಿಲ್ಲ, ಅಭ್ಯಾಸ ಮಾಡೋಕ್ಕಾಗೋದಿಲ್ಲ, ಬೇಡ ಇದ್ರಾಗೂ ವೆರೈಟಿ ತಗೋರಿ ಅಂಥೇಳಿ ಒಂದು ನೂರ ಹನ್ನೆರಡು ಧ್ಯಾನ ಪದ್ಧತಿಯನ್ನು ಹೇಳಿದರು. ಯಾವುದೂ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಏನೇ ಮಾಡಿದ್ರು ಎಲ್ಲದಕ್ಕೂ ಮೂಲ ಯಾವುದಪ್ಪ ಅಂತಂದ್ರೆ ಗಮನ. ಹಠಯೋಗನ ತಗೋರಿ, ಲಯಯೋಗನ ತಗೋರಿ, ರಾಜಯೋಗನ ತಗೋರಿ, ಯಾವುದೇ ತಗೋರಿ, ಎಲ್ಲದಕ್ಕೂ ಮೂಲ ಯಾವುದಪ್ಪ ಅಂದ್ರೆ ಗಮನ. ನಿಮ್ಮ ಗಮನ ಆಗೋದಿಲ್ಲ ಸಹಜ. ಯಾಕಂದ್ರೆ ನಾವು ಪ್ರಾಪಂಚಿಕತೆಯಾಗ ಅದೀವಿ, ಸಾಕಷ್ಟು ಜವಾಬ್ದಾರಿ ಇರ್ತಾವು. ಒಂದನ್ನು ನೀವು ಅನುಸರಿಸ್ರಿ. ಏನಪ್ಪ ಅಂದ್ರೆ ಮೂಗಿನ ಮುಖಾಂತರ ನೋಡ್ರಿ, ಇಲ್ಲಿಂದ ಉಸಿರು ಎಂಟ್ರ್ ಆಗ್ತೈತಿ ಒಳಗಡೆ. ಮೂಗಿನಿಂದ ಮೂಗಿನ ಈ ಒಂದು ಎರಡೂ ಹೊರಳೆಗಳ ಮುಖಾಂತರ ಉಸಿರು ಅನ್ನೋದು ನಮ್ಮ ದೇಹದೊಳಗೆ ಎಂಟ್ರ್ ಆಗುತ್ತೆ, ಒಳಗಡೆ ಬರುತ್ತೆ. ಓಕೆ, ಇಲ್ಲಿ ಗಮನ ಶುರು ಆಗಬೇಕು. ಇಲ್ಲಿಂದನೇ ಗಮನ ಶುರು ಆಯಿತು, ಉಸಿರು ನಿಧಾನಂಗೆ ಒಳಗಡೆ ಬರೋಕ್ಕೆ ಶುರು ಆಯಿತು, ಸಂವೇದನೆ ಉಂಟಾಗ್ತತ್ರಿ. ಏನಪ್ಪ ಅಂತಂದ್ರೆ ನೀವು ಶಾಂತ ಚಿತ್ತದಿಂದ ಕೂತು ಗಮನಿಸಕ್ಕೆ ಶುರು ಮಾಡ್ರಿ. ಆಗ ಉಸಿರು ಒಳಗಡೆ ಬಂದಾಗ ಒಂದು ತಣ್ಣನೆಯ ಅನುಭವ ಆಗ್ತತ್ರಿ. ಕೋಲ್ಡ್ ಒಂದು ತಣ್ಣನೆಯ ಅನುಭವ ಆಗ್ತತಿ. ಇದು ಒಬ್ರಿಗೆ ಆಗ್ತತಿ, ಒಬ್ರಿಗೆ ಆಗೋದಿಲ್ಲ. ಓಕೆ, ಅದಕ್ಕೂ ತಲೆ ಕೆಡಿಸ್ಕೋಬೇಡ್ರಿ. ಜೊತೆಗೆ ಏನಾಕೈತಪ್ಪ ಅಂತಂದ್ರೆ ಉಸಿರು ಒಳಗಡೆ ಹೋದಾಗ ತಣ್ಣನೆ ಅನುಭವ ಆಗ್ತತಿ, ಉಸಿರು ಹೊರಗಡೆ ಬಂದಾಗ ಬಿಸಿ ಗಾಳಿಯ ಅನುಭವ ಆಕತಿ, ಬಿಸಿಯಾದ ಅನುಭವ ಆಕತಿ. ಈ ಒಂದು ಸೂಕ್ಷ್ಮ ಬದಲಾವಣೆಯನ್ನು ಗಮನಿಸಕ್ಕೆ ಶುರು ಮಾಡ್ರಿ.
ಸಿಂಪಲ್ ಸ್ನೇಹಿತರೆ, ಈ ಸೂಕ್ಷ್ಮ ಬದಲಾವಣೆಯನ್ನು ಗಮನಿಸಕ್ಕೆ ಶುರು ಮಾಡ್ರಿ. ಉಸಿರು ಒಳಗೆ ಹೋದಾಗ ತನ್ನನೇ ಅನುಭವ ಆಕತ್ರಿ, ಉಸಿರು ಹೊರಗಡೆ ಬಂದಾಗ ಬಿಸಿ ಉಸಿರಿನ ಅನುಭವ ಆಗ್ತತಿ. ಓಕೆ, ಈಗ ನೋಡ್ರಿ, ಕಣ್ಣ ಗಮನಿಸ್ರಿ, ಕಿವಿ ಗಮನಿಸ್ರಿ ಅಂದ್ರೆ ಅದು ಸುಲಭ ರೀ, ಅದು ನೋಡ್ಕೊಂತ ಕೂಡ್ಬೋದಾಗಿತ್ತು. ಆದ್ರೆ ಇದು ಉಸಿರಾಟ ಯಾವುದಕ್ಕೂ ಅಂಟ್ಕೊಂಡಿಲ್ಲ. ಎಲ್ಲೂ ಅಂಟ್ಕೊಳ್ಳದೆ ಇರ್ತಕ್ಕಂಥ ಉಸಿರನ್ನು ಗಮನಿಸೋದು ಭಾಳ ಕಠಿಣ. ಮನಸ್ಸನ್ನು ಗಮನಿಸೋಕ್ಕಾಗಂಗಿಲ್ಲ, ಉಸಿರನ್ನು ಗಮನಿಸೋಕ್ಕಾಗೋದಿಲ್ಲ. ಆದ್ರೆ ಉಸಿರಾಟವನ್ನು ಗಮನಿಸು. ಯಾಕ? ಉಸಿರಾಟದಲ್ಲಿ ಇಡೀ ಅಸ್ತಿತ್ವ ಐತಿ. ಓಕೆ, ಸಿಂಪಲ್. ಇದು ನಿರಂತರವಾಗಿರಲಿ. ಉಸಿರು ಒಳಗೆ ಹೋದಾಗ ತನ್ನನೇ ಅನುಭವ, ಓಕೆ, ಅದನ್ನು ಫೀಲ್ ಮಾಡ್ರಿ. ಓಕೆ, ಉಸಿರು ಹೊರಗಡೆ ಬರ್ಲಾತತಿ, ಬಿಸಿಯಾದಂಥ ಅನುಭವ, ಅದನ್ನು ಫೀಲ್ ಮಾಡ್ರಿ. ಇದು ನಿರಂತರವಾಗಿರಲಿ, ಇದು ನಿರಂತರವಾಗಿರಲಿ. ಮತ್ತು ನೀವು ಏನು ಮಾಡೋಣಪ್ಪ ಅಂತಂದ್ರೆ ಗೊಂದಲಕ್ಕೆ ಒಳಗಾಗಕ್ಕೆ ಹೋಗ್ಬೇಡ್ರಿ. ಇದರ ನಡು ಯಾವ್ದು ಕೆಲಸ ಮಾಡ್ತಿರ್ತೈತಪ್ಪ ಅಂತಂದ್ರೆ ಮನಸ್ಸು ಕೆಲಸ ಮಾಡ್ತಿರ್ತೈತ್ರಿ. ಮನಸ್ಸು ದ್ವಂದ್ವ ಸೃಷ್ಟಿ ಮಾಡೋದು ಮನಸ್ಸಿನ ಕೆಲಸ. ನಿಮಗೆ ಒಂದೇ ಮಾತನಾಗ ಹೇಳೋದಪ್ಪ ಅಂತಂದ್ರೆ, ಒಂದು ಪಾತ್ರೆಗೆ ತಳನೇ ಇಲ್ಲ, ತಳ ಹೆಂಗೈತಪ್ಪ ಅಂದ್ರೆ ಗುಂಡಂಗೆ ಐತಿ ಅಂತ ಅನ್ಕೋರಿ. ಒಂದು ಪಾತ್ರೆಗೆ ತಳ ಅದು ಸಮತಟ್ಟಾಗಿಲ್ಲ, ಗುಂಡೈತಿ ಅಂದಾಗ ಅದು ಒಂದೇ ಕಡೆ ನಿಂದ್ರಂಗಿಲ್ಲ, ಹಿಂಗ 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 ಓಡಾಡ್ತಿರ್ತೈತಿ. ಓಕೆ, ಮನಸ್ಸನ್ನ ಆ ರೀತಿ ಅಂತ ಅನ್ಕೊಂಡು ಅದನ್ನ ನೆಗ್ಲೆಕ್ಟ್ ಮಾಡ್ರಿ. ಈಗ ಯಾವುದೋ ವ್ಯವಸ್ಥೆ ಇಷ್ಟ ಆಗಿಲ್ಲ, ಯಾವುದೋ ವ್ಯಕ್ತಿ ಜೊತೆ ಮಾತಾಡೋಕೆ ಇಷ್ಟ ಆಗಿಲ್ಲ, ನಾವು ಹೆಂಗೆ ನೆಗ್ಲೆಕ್ಟ್ ಮಾಡ್ತೀವಿ ನೋಡ್ರಿ, ಉದಾಸೀನ ಮಾಡ್ತೀವಲ್ಲ, ಅದೇ ತರಹ ಮನಸ್ಸನ್ನು ಒಂದಿಷ್ಟು ಸಮಯ ಉದಾಸೀನ ಮಾಡ್ರಿ. ಬೇಡ, ನಾನು ಅಭ್ಯಾಸ ಮಾಡತ್ತೀನಿ, ಉಸಿರಾಟವನ್ನು ಗಮನಿಸುವಂತಹ ಅಭ್ಯಾಸ ಮಾಡತ್ತೀನಿ, ಮಾಡಬೇಕು. ಓಕೆ, ಉಸಿರು ಒಳಗಡೆ ಬಂದಾಗ ನಿಮ್ಮ ಮುಖದ ಮೇಲೆ ಒಂದಿಷ್ಟು ಬದಲಾವಣೆ ಬರ್ತೈತ್ರಿ. ಯಾಕ? ಪ್ರತಿ ಸ್ನೇಹಿತರು ನೆನ್ಪಿಟ್ಕೋರಿ, ಪ್ರತಿ ಬಾರಿ ಉಸಿರು ಒಳಗಡೆ ಬಂದಾಗ ಬ್ರಹ್ಮಾಂಡದ ಎಷ್ಟೋ ಶಕ್ತಿಯನ್ನು, ಎಷ್ಟೋ ವನಸ್ಪತಿ, ಎಷ್ಟೋ ಔಷಧಿ ಗುಣಗಳನ್ನು ಹೊತ್ತು ನಮ್ಮ ದೇಹದಾಗ ಬಂದಿರ್ತೈತ್ರಿ. ಅದರಿಂದ ನಮ್ಮ ದೇಹದಲ್ಲಿರ್ತಕ್ಕಂತಹ ಕಣಗಳು ಆ್ಯಕ್ಟಿವೇಟ್ ಆಗ್ತಿರ್ತಾವ್ರಿ. ಅದನ್ನು ಗಮನಿಸಿ. ಉಸಿರು ಒಳಗಡೆ ಹೋದಾಗ ನಿಮ್ಮ ಮುಖದ ಮೇಲೆ ಒಂದಿಷ್ಟು ಚೈತನ್ಯ ಉಂಟಾಕತಿ, ಉಸಿರು ಹೊರಗಡೆ ಹೋದಾಗ ನಿಮ್ಮ ಮುಖದ ಮೇಲಿನ ಚೈತನ್ಯ ಇನ್ನೂ ಇಮ್ಮಡಿ ಆಕತಿ. ಅದನ್ನು ಗಮನಿಸ್ರಿ. ಈ ಗಮನಿಸುವಿಕೆ ನಿರಂತರ ಆಗಿರಲಿ. ಓಕೆ, ಆಯಿತಾ? ಇಷ್ಟು ನಡಿಲಾತತಿ. ಇದ್ರ ಮಧ್ಯೆ ವಿಚಾರಗಳು ಬರ್ಲತ್ತಾವು, ಅದನ್ನ ನೆಗ್ಲೆಕ್ಟ್ ಮಾಡ್ರಿ. ವಿಚಾರಗಳು ಬಿಟ್ಟ ನಂತರ ಈ ರೀತಿ ನಾವು ಉಸಿರನ್ನು ಗಮನಿಸ್ತಾ ಹೋದಂಗ ಏನೋ ಕಾಣತತಿ, ಯಾವುದೋ ಒಂದು ಸುರಂಗದೊಳಗೆ ಹೊಂಟಂಗೆ ಆಗತ್ತೀವಿ, ಎಲ್ಲೋ ಒಂದು ಡೀಪಾಗಿ ಕೆಳಗಡೆ ಹೊಂಟಂಗೆ ಆಗತ್ತತಿ. ಅದನ್ನು ಎಂಜಾಯ್ ಮಾಡ್ರಿ, ಅನುಭವಿಸ್ರಿ. ಎಲ್ಲವೂ ಕೂಡ ಅನುಭವಗಳೇ ಸ್ನೇಹಿತರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ರೀ, ಉಸಿರು ಸೃಷ್ಟಿಸುವಂತಹ ಅನುಭವಗಳು ಭಾಳ ಅದ್ಭುತ. ಅದಕ್ಕೆ ನಾವೇನು ಮಾಡಿದೀವಿ ಗೊತ್ತನ್ರಿ, ನಿಮಗೊಂದು ಅಗದಿ ಸಿಂಪಲ್ ಎಕ್ಸಾಂಪಲ್ ಹೇಳ್ತೇನೆ ರೀ. ಒಂದು ದೊಡ್ಡದು ರೂಮ್ ಐತಿ ಅನ್ಕೋರಿ, ದೊಡ್ಡದು ಹಾಲ್ ಐತಿ.
ನಿಮ್ಮ ಮನೆಯೊಳಗೆ ದೊಡ್ಡ ಹಾಲ್ ಐತಿ, ಆ ಹಾಲ್ ತುಂಬ ಬರೀ ವಸ್ತುಗಳು ತುಂಬಿರಿ. ಬ್ಯಾಗು, ಸೋಫಾ, ಟಿ ವಿ, ಕಾಟ ಎಲ್ಲನೂ ತುಂಬಿರಿ ಅಂತ ಅನ್ಕೋರಿ. ಓಕೆ, ಅಲ್ಲಿ ನಿಮಗೆ ತಿರುಗಾಡಕ್ಕಾಗ್ತತಿ? ಆಗ್ತತ್ರಿ? ಭಾಳ ಕಷ್ಟ ಆಕತಿ. ಹಿಂಗ ಹಿಂಗ ಹೆಜ್ಜೆ ಇಟ್ಕೊಂತ ಹೋಗ್ಬೇಕು, ಹೌದಾ? ನೀವು ಕಟ್ಟಿದಂಥ ಮನೆಯೊಳಗೆ ನೀವ ವಸ್ತುಗಳನ್ನ ಜಾಸ್ತಿ ಸಂಗ್ರಹ ಮಾಡಿರಪ್ಪ ಅಂದ್ರೆ ನಿಮಗ ಅಲ್ಲಿ ತಿರುಗಾಡಕ್ಕಾಗೋದಿಲ್ಲ. ಅಂದಾಗ ದೇವರು ಕೊಟ್ಟಂತಹ ಈ ದೇಹ, ಪ್ರಕೃತಿ ಸೃಷ್ಟಿ ಮಾಡಿದಂತಹ ಈ ದೇಹದೊಳಗ ಪ್ರಕೃತಿ ಏನು ಹೇಳೈತಿ, ದೇವ್ರೇನು ಹೇಳ್ಯಾನು, ನಿಂಗೆ ಎಷ್ಟು ಬೇಕು ಅಂದಷ್ಟೇ ಒಳಗಡೆ ಇಟ್ಕೋ ಅಂತ ಹೇಳ್ಯಾನು. ಆದ್ರೆ ನಾವೇನು ಮಾಡಿದೀವ್ರಿ? ಬೇಕಾದದ್ದು ಬ್ಯಾಡಾದದ್ದು ಎಲ್ಲನೂ ಒಳಗೆ ತುಂಬ್ಕೊಂಡ್ ಕುಂತೀವಿ ಅಂದಾಗ ಉಸಿರು ಹೆಂಗೆ ಒಳಗೆ ಹೋಗ್ಬೇಕ್ರಿ? ನೋಡ್ರಿ, ಕೆಲವಷ್ಟು ಜನ ಉಸಿರಾಡ್ತಿರ್ತಾರೋ, ಅದು ಹೊಕ್ಕಳ್ ತಕ್ಕ ಬರಂಗಿಲ್ರಿ ಉಸಿರು, ಬರೀ ಎದೆ ಭಾಗ ತಕ ಬಂದು ಹೋಗಿರ್ತೈತಿ. ಒಬ್ಬೊಬ್ರು ಎದೆ ಉಸಿರ ಬಿಡ್ತಿರ್ತಾರೋ, ಉಸಿರಿನ ವೇಗನ ಜಾಸ್ತಿ ಇರ್ತೈತಿ. ಯಾಕೆ ಹಿಂಗೆಲ್ಲ ಆಗತೈತಿ ಅಂದ್ರೆ ಒಳಗಡೆ ಭಾಳ ತುಂಬ್ಕೊಂಡೇವಿ ಅಂತ. ಅದು ಖಾಲಿ ಆಗಬೇಕು ಅಂದ್ರೆ ಉಸಿರಿನ ಗತಿ ಅದು ಎಲ್ಲಿ ತನಕ ಹೋಗ್ಬೇಕಲ್ಲ ಅಲ್ಲಿ ತನಕ ಹೋಗಲೇಬೇಕು. ಇಲ್ಲಿಂದ ಶುರುವಾದಂಥ ಉಸಿರು ಹೊಕ್ಕಳಿನ ತನಕ ಹೋಗುವ ಸಮಯದೊಳಗೆ ಅದ್ರ ದಾರಿ ಒಳಗೆ ಏನೇನು ಬ್ಯಾಡಾಗೈತಿಲ್ಲ ಅದೆಲ್ಲನೂ ಸ್ವಚ್ಛ ಮಾಡ್ತಿರ್ತೈತ್ರಿ. ಅದಕ್ಕೆ ಯಾವ್ದು ಬ್ಯಾಡಲ್ಲ ಅದನ್ನು ಸ್ವಚ್ಛ ಮಾಡ್ತಿರ್ತೈತಿ. ಆ ಸ್ವಚ್ಛತೆ ಕೆಲಸಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ಆ ಅನುಭವ ಹೆಂಗಿರ್ತೈತಿಪ್ಪ ಅಂದ್ರೆ ನಾವು ಅಂಟ್ಕೊಂಡು ಬಿಟ್ಟಿದೀವಿ ರೀ, ನಮ್ಮದೇ ತರ್ಕಗಳು, ನಮ್ಮದೇ ಭಾವನೆಗಳು, ನಮ್ಮದೇ ಯೋಚನೆಗಳು, ಇದೆಲ್ಲದಕ್ಕೂ ನಾವು ಅಂಟ್ಕೊಂಡೇವ್ರಿ. ಉಸಿರಾಟ ಏನು ಮಾಡ್ತೈತಪ್ಪ ಅಂತಂದ್ರೆ ಇದೆಲ್ಲನ ನಿಲ್ಲಿಸಿ ಬಿಡ್ತೈತ್ರಿ. ನೀನು ತರ್ಕ ಅಲ್ಲ, ನೀನು ಭಾವನೆ ಅಲ್ಲ, ನೀನು ಉಸಿರಾಟ ಅಲ್ಲ, ನೀನು ವಿಚಾರ ಅಲ್ಲ, ಸಾರಿ ನೀನು ವಿಚಾರ ಸಹಿತ ಅಲ್ಲ, ನೀನು ದೇಹನ ಅಲ್ಲ, ದೇಹದ ಒಳಗೆ ವಾಸ ಮಾಡಕತ್ತಿ ನೀನು ಅನ್ನೋ ಸತ್ಯ ನಮಗೆ ತೋರಿಸ್ತಿರ್ತೈತಿ. ಅದನ್ನು ಸ್ವೀಕಾರ ಮಾಡುವಂತಹ ಮನೋಭಾವ ನಮಗೆ ಇರುವುದಿಲ್ರಿ. ಯಾಕೆ ನಮಗೇನು ಬೇಕಾಗೈತಿ? ಪುಸ್ತಕವನ್ನು ಒಂದೇ ತಾಸಿನಾಗ ಓದಿ ಮುಗಿಸ್ಬೇಕಾಗೈತ್ರಿ. ಪುಸ್ತಕವನ್ನು ಓದಿ ಮುಗಿಸ್ರೆ ಸಾಕಪ್ಪ ಅನ್ನೋ ಲೆಕ್ಕದಾಗ ಅದೀವಿ. ನಿಮಗೊಂದು ಉದಾಹರಣೆ ಕೊಡ್ಬೇಕಪ್ಪ ಅಂದ್ರೆ, ಈಗ ಒಂದು ಪುಸ್ತಕ ಐತಿ ಅನ್ಕೋರಿ, ಮೊದಲನೇ ಪುಟವನ್ನು ತೆಗಿತೀರಿ, ಒಂದಿಷ್ಟು ಓದ್ತೀರಿ ಓದ್ತೀರಿ, ಅದ್ರಾಗ ನೀವು ಒಂದೇ ಒಂದು ಪೇಜನ್ನು ಬೇಡ ಇದೇನು ಉಪಯೋಗ ಇಲ್ಲ ಬಿಡು ಅಂತ ಹೇಳ್ಕಿರ್ದು ಮುಂದೆ ಮುಂದೆ ಹಾಕೊಂತ ಮುಂದೆ ಹಾಕೊಂತ ಕೊನೆ ಪುಟಕ್ಕೆ ಬಂದ ಆಯಿತು ಪುಸ್ತಕ ಓದಿನಿ ಅಂತ ಅನ್ಕೊಂಡ್ರಿ ಅಂದ್ರೆ ಅದು ಪುಸ್ತಕ ಓದ್ದಂಗೆ ಆಕತ್ತೇನ್ರಿ? ಪೂರ್ಣ ಜ್ಞಾನ ಬರ್ತೈತೆ ಸ್ನೇಹಿತರೆ? ಇಲ್ಲ.
ಏನು ಮಾಡಬೇಕು? ಪುಸ್ತಕವನ್ನು ಏನು ಓಪನ್ ಮಾಡಿರ್ತೀರಲ್ಲ, ಪ್ರತಿಯೊಂದು ಪುಟವನ್ನು ಸ್ಫುಟವಾಗಿ ಚಂದಂಗಿ ಅಕ್ಷರ ಅಕ್ಷರ ಸಹಿತ ಅನುಭವಕ್ಕೆ ತಂದ್ಕೋಬೇಕು. ಆಗ ಪೂರ್ಣ ಜ್ಞಾನ ಅನ್ನೋದು ಬರೋದು. ಒಂದು ಪುಸ್ತಕದ ಪೂರ್ಣ ಜ್ಞಾನ ಬರಬೇಕಪ್ಪ ಅಂದ್ರೆ ಇದರಾಗಿರುವಂಥ ಪ್ರತಿ ಒಂದು ಪೇಜನ್ನು ನೀವು ಅಕ್ಷರ ಅಕ್ಷರ ಬಿಡಲ್ದನ, ಪದಗಳನ್ನು ಬಿಡಲ್ಲ ಓದಿದಾಗನ ಪೂರ್ಣವಾಗಿ ಪುಸ್ತಕ ಓದಿದಂಗ. ಅದು ಬಿಟ್ರೆ ಆಯಿತು, ಒಂದು ಪೇಜ್ ಹಾರಿಸ್ಕೊಂತ ಒಂದು ಪೇಜ್ ಹಾರಿಸ್ಕೊಂತ ನೀವು ಓದಿರಿ ಅಂತಂದ್ರೆ ಓದೀವಿ ಅಂತ ಇನ್ನೊಬ್ರಿಗೆ ತೋರಿಸ್ಬೋದು ವಿನಃ ನಾನು ಓದಿದ್ದೀನಿ ಅನ್ನುವಂಥ ಸಂತೃಪ್ತ ಭಾವ ನಿಮ್ಮಲ್ಲಿ ಬರೋದಿಲ್ಲ. ಧ್ಯಾನದ ವಿಷಯದೊಳಗೂ ಹಾಗೆ ಆಗ್ತಾ ಇರೋದು ಸ್ನೇಹಿತರೆ. ಧ್ಯಾನ ತೋರಿಕೆಗಾಗಿ ಅಲ್ಲ, ಧ್ಯಾನ ಸ್ವಯಂನ ಅನುಭವಕ್ಕಾಗಿರಿ. ನಾನು ಧ್ಯಾನ ಮಾಡಕತ್ತೀನಿ, ಎಷ್ಟು ದಿವಸದಿಂದ ಮಾಡಕತ್ತೀನಿ, ಯಾರಿಗೆ ಹೇಳಕತ್ತೀವ್ರಿ? ಯಾರನ್ನು ಮೆಚ್ಚಿಸ್ಬೇಕಾಗೈತಿ ನಮ್ಮ ಸಾಧನೆಯಿಂದ? ನೋ ಸ್ನೇಹಿತರೆ, ನಮ್ಮ ಧ್ಯಾನದ ಸ್ಥಿತಿ ನಮಗೆ ತೃಪ್ತಿಯನ್ನು ಕೊಡಬೇಕು, ಅದೇ ಸರಿಯಾದ ಧ್ಯಾನ. ಇಷ್ಟಾಗತ್ತತೆ ಉಸಿರಾಟವನ್ನು ಗಮನಿಸಕತ್ತಾರೆ, ಕೂಲ್, ಇವತ್ತಿಷ್ಟೇ ಆಯಿತು ಸಾಕು, ಹತ್ತು ನಿಮಿಷ ಧ್ಯಾನ ಆಯಿತು ಸಾಕು. ಅನ್ಹ್ಯಾಪಿ ಆಗಬೇಡ್ರಿ, ಹ್ಯಾಪಿ ಆಗ್ರಿ. ಹತ್ತು ನಿಮಿಷ ನಾನು ಇವತ್ತು ಧ್ಯಾನಕ್ಕೆ ಕುಂತೀನಿ ಅನ್ನೋದೇ ದೊಡ್ಡ ವಿಷಯ. ಭಾಳ ದೊಡ್ಡ ಭಾಳ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ರಿ. ಇವತ್ತಿನ ಈ ಹತ್ತು ನಿಮಿಷ ನಿರಂತರವಾಗಿ ಮಾಡ್ಕೊಂತ ಹೋದ್ರಿ ಅಂದ್ರೆ ಒಂದು ದಿವಸ ಅದು ಐದು ಆರು ತಾಸುಗಳಿಗೆ ಹೋಗ್ತದೆ. ಓಕೆ, ನಾನು ಕೂಡ ನಿರಂತರ ಅಭ್ಯಾಸದೊಳಗದೀನಿ ರೀ. ಎಷ್ಟೋ ವರ್ಷಗಳಿಂದ ಮಾಡ್ತಾ ಇದ್ದೀನಿ ಅಂತ ಹೇಳೀನಿ. ಮೂರು ತಾಸು ಆರು ತಾಸು ಕೂಡುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತಾ ಇದ್ದೀನಿ. ಯಾಕಾಗೋದಿಲ್ಲ? ಮಾನವ ಶಕ್ತಿ ಅಪಾರ, ಮನುಷ್ಯ ಅದ್ಭುತ ಸೃಷ್ಟಿ ಅಂದಾಗ ಯಾಕಾಗೋದಿಲ್ಲ? ಎಲ್ಲನೂ ಆಕತಿ. ಓಕೆ, ಇದು ಒಂದು ಉಸಿರಾಟವನ್ನು ಈ ರೀತಿ ನೀವು ಗಮನಿಸ್ತಾ ಹೋಗ್ರಿ. ಮೂಗಿನ ಹೊರಳೆ ಮುಖಾಂತರ ಒಳಗಡೆ ಉಸಿರು ಬಂದಾಗ ತಂಪಾದ ಅನುಭವ, ಹೊರಗಡೆ ಹೋದಾಗ ಬಿಸಿಯಾದಂಥ ಅನುಭವ. ಹ್ಯಾಪಿಯಾಗಿ ಗಮನಿಸ್ರಿ, ಇದ್ರಾಗ ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ. ಇನ್ನೊಂದೇನಪ್ಪ ಅಂದ್ರೆ ಉದ್ವೇಗ ಇಟ್ಕೋಬೇಡ್ರಿ. ಧ್ಯಾನದ ಮುಂದಿನ ಹಂತ ಏನೈತಿ, ಧ್ಯಾನದ ಮುಂದಿನ ಹಂತ ಏನೈತಿ ಅಂತ ಅನ್ಕೊಂಡು ಕುಂಡ್ರಲಕ್ಕೆ ಹೋಗ್ಬೇಡ್ರಿ. ಇದೇ ನಮ್ಮನ್ನು ಕೂಡ್ಲಿಕ್ಕೆ ಬಿಡ್ತಾ ಇಲ್ಲ. ಮತ್ತು ಇದ್ರೊಳಗೆ ಕುತೂಹಲ ಇಟ್ಕೋಬೇಡ್ರಿ. ಇದು ಹಿಂಗಾಗತ್ತಲ್ಲ, ಇದು ಹೆಂಗೆ, ಇದು ಹಿಂಗಾಗತ್ತಲ್ಲ, ಇದು ಹೆಂಗೆ. ಈಗ ನೀವು ಒಂದು ಭೂಮಿ ಒಳಗೆ ಬೀಜ ಬಿತ್ತೀರಿ ಅಂತಂದ್ರೆ ಅಲ್ಲಿ ನೀವು ಬಿತ್ತಿದಂಥ ಬೀಜ ಬೀಜನೂ ಬೆಳಿತೈತಿ, ನೀವು ಬಿತ್ತದೇ ಇರುವಂತಹ ಕಸನೂ ಬೆಳೆದಿರ್ತೈತಿ. ಓಕೆ, ಅದ್ಯಾಕ ಅಂತಂದ್ರೆ ಏನ, ಕಸವನ್ನು ಕಿತ್ತೆಸಿತಾ ಇರಬೇಕು. ನೀವು ಬಿತ್ತಿದಂಥ ಬೀಜದ ಕಡೆ ಅಷ್ಟೇ ನೀವು ಗಮನ ಕೊಟ್ರಿ ಅಂದ್ರೆ ಆ ಬೆಳೆ ಬೆಳೆದು ನಿಮಗೆ ಫಲ ಕೊಡ್ತೈತ್ರಿ. ಉಸಿರಾಟದ ಮೇಲೆ ಗಮನ ಅನ್ನುವಂಥ ಬೀಜವನ್ನು ಬಿತ್ತೀರಿ, ಅದ್ರ ಕಡೆ ಅಷ್ಟೇ ಗಮನ ಕೊಡ್ರಿ. ಓಕೆ, ಸಿಂಪಲ್ ಸ್ನೇಹಿತರೆ, ಪ್ರಾಪಂಚಿಕತೆ ಒಳಗೆ ಅದೀವಿ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಷ್ಟೋ ಸಮಯ ಐತಿ. ಕೆಲವೊಬ್ಬರಿಗೆ ಭಾಳ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ, ಅದನ್ನೂ ತಲೆ ಕೆಡಿಸ್ಕೋಬೇಡ್ರಿ. ಕೆಲವೊಬ್ರಿಗೆ ಹೆಚ್ಚು ಸಮಯ ಕೂತ್ಕೊಳ್ಳೋಕ್ಕಾಗ್ತತಿ, ಓಕೆ, ನೋ ಪ್ರಾಬ್ಲಮ್. ಓಕೆ, ಇವತ್ತಿನ ದಿವಸ ನನಗೆ ಅರ್ಧ ಗಂಟೆ ಧ್ಯಾನ ಮಾಡೋಕ್ಕಾಯಿತು, ಓಕೆ, the best. ಇವತ್ತು ನಾನು ಮೂರು ತಾಸು ಧ್ಯಾನಕ್ಕೆ ಕೂತಿದ್ದೆ, ಓಕೆ, the best. Okay, ಒಬ್ರು ಯಾರೋ ಸಾಧಕರು ಕೇಳ್ಯಾರು, ಮೂರು ತಾಸು ಧ್ಯಾನಕ್ಕೆ ಕೂಡಬೇಕಾಗೈತಿ, ಹೆಂಗೆ ಕೂಡೋದು ಅಂತ. ಅಭ್ಯಾಸ ಸ್ನೇಹಿತರೆ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಇವತ್ತು ಹತ್ತು ನಿಮಿಷ ಕುಂಡ್ರಿ ಸಾಕು. ಆ ಹತ್ತು ನಿಮಿಷ ಒಂದು ದಿವಸ ನಿಮ್ಮನ್ನು ಮೂರು ತಾಸಿಗೆ ಕರ್ಕೊಂಡು ಹೋಗತ್ತೆ. ಯಾಕಂದ್ರೆ ಈ ದೇಹಕ್ಕೆ ನಾವು ಏನು ಅಭ್ಯಾಸ ಮಾಡಿದೀವಪ್ಪ ಅಂದ್ರೆ ಒಂದೇ ಕಡೆ ಕುಂಡ್ರುವಂಥ ಅಭ್ಯಾಸ ಮಾಡಿಸಿಲ್ರಿ, ಅದನ್ನು ನಾವೇ ಮಾಡಿಸ್ಬೇಕು. ಒಂದೇ ಕಡೆ ಕೂಡುವಂಥ ಅಭ್ಯಾಸ ಮಾಡಿಸಿದಾಗನ ಅದು ಬರುವುದು, ಅದು ಒಂದೇ ದಿವ್ಸಕ್ಕೆ ಬರುವುದಿಲ್ಲ ಸ್ನೇಹಿತರೆ, ಸಾಕಷ್ಟು ಟೈಮ್ ತಗೋತೈತಿ. L K G U K G ಹೋಗುವಂಥ ಮಕ್ಕಳು ಎರಡನೇ ವರ್ಷಕ್ಕನೇ ಪಿ ಎಚ್ ಡಿ ಮಾಡ್ತಾವನ್ರಿ? ಇಲ್ಲ, ಎಷ್ಟೋ ವರ್ಷಗಳು ತಪಸ್ಸದು ಶಿಕ್ಷಣ ಅನ್ನೋದು, ಧ್ಯಾನನೂ ಕೂಡ ಹಾಗೆ ರೀ. ಇದಕ್ಕೆ ಏನಂತ ಕರೆದ್ರಪ್ಪ ಮಹಾತ್ಮರು? ತಪಸ್ಸು ಅಂತ ಕರೆದ್ರು. ನಿರಂತರವಾಗಿ ಎಡೆಬಿಡದೆ ಧ್ಯಾನದ ಮೇಲಿನ ಶ್ರದ್ಧೆಯನ್ನು ಕಳ್ಕೊಳ್ಳದೆ, ಸಂಯಮವನ್ನು ಕಳ್ಕೊಳ್ಳಲ್ದ ಪ್ರತಿದಿನ ಅಭ್ಯಾಸ ಮಾಡ್ತಾ ಇರೋದಕ್ಕನ ತಪಸ್ಸು ಅಂತ ಕರೀತಾರ್ರಿ. ಇದು ಬಿಟ್ರೆ ಮತ್ತೇನಲ್ಲ. ಒಂದಿಷ್ಟು ಬದಲಾವಣೆ ಮಾಡ್ಕೋರಿ, ಕಡಿಮೆ ಮಾತಾಡಿ, ಕಡಿಮೆ ಆಹಾರವನ್ನು ಸೇವಿಸಿ, ಕಡಿಮೆ ಯೋಚನೆ ಮಾಡಿರಿ, ಒಳ್ಳೊಳ್ಳೆ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ರಿ, ಪ್ರಕೃತಿಯಲ್ಲಿ ವಿಹಾರ ಮಾಡಿರಿ. ದಿನಕ್ಕೆ ಐ ಐದರಿಂದ ಹತ್ತು ಜನ ಹೊಸಬರನ್ನ ಭೇಟಿ ಆಗ್ತಾಯಿರಿ, ಹೊಸ ವಿಚಾರಗಳನ್ನ ಕೇಳ್ತಾ ಇರ್ರಿ. ಯಾವಾಗಲೂ ನಿಮ್ಮ ಜೊತೆ ಪಾಸಿಟಿವನ್ನು ಪಾಸಿಟಿವ್ ಮಾತಾಡುವಂಥ ವ್ಯಕ್ತಿಗಳ ಜೊತೆಗೆ ಇರ್ರಿ. ಇವೆಲ್ಲನೂ ಕೂಡ ಧ್ಯಾನಕ್ಕೆ ಪೂರಕನ ರೀ. ಓಕೆ, ಉಸಿರಾಟವನ್ನು ಈ ರೀತಿಯಲ್ಲಿ ಗಮನಿಸಿ. ಮೂಗಿನ ಮುಖಾಂತರ ಒಳಗಡೆ ಉಸಿರು ಬರ್ಲಾತತಿ, ಓಕೆ, ಹ್ಯಾಪಿ. ಒಳಗಡೆ ಉಸಿರು ಬಂತು, ಉಸಿರು ಹೊರಗಡೆ ಹೋಯಿತು, ಹ್ಯಾಪಿ. Yes, simple. Okay, ಇಷ್ಟನ್ನು ಮಾಡ್ರಿ. ಇನ್ನೂ ಒಂದು ಟ್ರಿಕ್ಸ್ ಐತ್ರಿ, ಇನ್ನೂ ಒಂದು ಒಂದು ಉಪಾಯ ಏನಪ್ಪ, ಉಸಿರಿನ ಕಡೆ ಗಮನ ಹೋಗುತ್ತೆ. ಇನ್ನೊಂದು ಉಪಾಯ ಏನು ಮಾಡಬೇಕು? ಒಬ್ರು ಏನು ಮಾಡ್ತಾರ್ರಿ, ಮೂರು ಸಾರಿ ಉಸಿರು ತಗೋರಿ, ಮೂರು ಸಾರಿ ಬಿಡ್ರಿ ಅಂತ ಹೇಳ್ತಾರೆ. ಉಸಿರು ತಗೋರಿ, ಉಸಿರು ಬಿಡ್ರಿ. ಬ್ಯಾಡ ಸ್ನೇಹಿತರೆ, ಅಗತ್ಯ ಇಲ್ಲ ಅದು, ಬೇಡ, ಅದೇ ರೂಢಿ ಆಕೈತ್ರಿ. ಅದ್ರ ಕಡೆ ಗಮನ ಕೊಡೋಕೆ ಹೋಗ್ಬೇಡ್ರಿ. ಏನಪ್ಪ ಅಂದ್ರೆ ಟೇಕ್ your own time ಸ್ನೇಹಿತರೆ, ಕೂಡ್ರಿ. ಒಂದು ಕತ್ತಲು ಪ್ರದೇಶ, ಭಾಳ ಬೆಳಕಿರಬಾರ್ದು ಅಂತ ಈಗಷ್ಟೇ ಧ್ಯಾನ ಕಲ್ತಿದ್ರಿ ಅಂದ್ರೆ ಭಾಳ ಬೆಳಕಿರಬಾರ್ದು. ನಿಮ್ಮ ರೂಮ್ ಒಳಗೆ ಒಂದಿಷ್ಟು ಕತ್ತಲು ಮಾಡಿಕೊಂಡು ಕೂತ್ಕೋರಿ. ಒಂದು ಒಳ್ಳೆ ಮ್ಯೂಸಿಕನ್ನು ಹಾಕೋರಿ, ಒಂದು ಒಳ್ಳೆ ಊದ್ಬತ್ತಿ, ಒಳ್ಳೆ ಸುವಾಸನೆ ಇರಬೇಕು ಅಂತ ಊದ್ಬತ್ತಿಯನ್ನು ಹಚ್ಚಿ ಕೂತ್ಕೋರಿ. ಒಂದು ಕಡೆ ಹತ್ತರಿಂದ ಹದಿನೈದು ನಿಮಿಷ ಕಣ್ಣು ಮುಚ್ಚಕ್ಕೆ ಹೋಗ್ಬೇಡ್ರಿ, ಆರಾಮ್ಸೆ ಕೂತ್ಕೋರಿ, ಆರಾಮ್ಸೆ ಕೂತ್ಕೋರಿ. ಹೆಂಗಾಗ್ಬೇಕಪ್ಪ ಅಂತಂದ್ರೆ ನೀವು ಕಣ್ಣು ಮುಚ್ಚಿದ್ದು ನಿಮಗೆ ಗೊತ್ತಾಗಬಾರ್ದು.
ಅಷ್ಟು ಸಹಜವಾಗಿ ನೀವು ಕಣ್ಣನ್ನು ಮುಚ್ಚಬೇಕು. ಆಗ ಅದೇನಾಕೈತಪ್ಪ ಅಂದ್ರೆ ಆಳವಾದ ಸ್ಥಿತಿಗೆ ಕರ್ಕೊಂಡು ಹೋಗ್ತೈತಿ. ಇದು ಸಹಿತ ಉಸಿರಾಟವನ್ನು ಗಮನಿಸುವ ಒಂದು ವಿಧಾನ ಅಷ್ಟ. ಇಷ್ಟನ್ನು ಬಿಟ್ಟರೆ ಸ್ನೇಹಿತರೆ, ಉಸಿರಿನ ಕಡೆ ಗಮನ ಕೊಡಬೇಕು ಅನ್ನೋದನ್ನು ನೀವು ಪ್ರತಿ ಕ್ಷಣ ಪ್ರಜ್ಞಾ ಸ್ಥಿತಿಯಲ್ಲಿ ಇದ್ದುಕೊಂಡನ ಅರಿವಿಗೆ ತಂದುಕೊಂಡ್ರಿ ಅಂದ್ರೆ ಎಲ್ಲವೂ ಸಾಧ್ಯ. ಟ್ರಾಫಿಕ್ ಇರ್ತೈತಿ, ನೀವು ಸಿಕ್ಕೊಂಡ್ಬಿಟ್ಟಿರ್ತೀರಿ ಟ್ರಾಫಿಕ್ನ್ಯಾಗ, ಗಮನಿಸ್ತೀರಿ ಇಲ್ಲೋ ಸಿಗ್ನಲ್ ಲೈಟ್ ಯಾವಾಗ ಬೀಳ್ತತಿ ಯಾವಾಗ ಬೀಳ್ತತಿ ಅಂತ ಎಷ್ಟು ತದೇಕ ಚಿತ್ತದಿಂದ ಗಮನಿಸ್ತೀರಿ. ಹಾಗೆ ಗಮನಿಸೋದು, ಸಿಗ್ನಲ್ ಯಾವಾಗ ಬೀಳ್ತತಿ, ಉಸಿರಿನ ಕಡೆ ಗಮನ ಕೊಟ್ಟಂಗೆ ಕೊಟ್ಟಂಗೆ ಏನೋ ಒಂದು ಕಾಣ್ಸಕ್ಕೆ ಶುರು ಆಗ್ತತಿ. ಅದೇ ಒಂದು ಸಿಗ್ನಲ್ ಅನ್ಕೊಳ್ಳೋದ್ರಿ, ಪ್ರಕೃತಿ ಕೊಡುವಂತಹ ಒಂದು ಸಂಕೇತ. ಸಾಕಷ್ಟು ಅನುಭವಗಳಾಗ್ತಿರ್ತವು ಸ್ನೇಹಿತರೆ. ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂತಂದ್ರೆ, ಇನ್ನು ಮುಂದೆ ಭಾಳಷ್ಟು ತಿಳ್ಕೊಳ್ಳೋದೈತ್ರಿ, ಭಾಳ ತಿಳ್ಕೊಳ್ಳೋನು, ಭಾಳಷ್ಟು ವಿಷಯಗಳು ಚರ್ಚೆ ಮಾಡೋನು. ಅದಕ್ಕಿಂತ ಮುಂಚೆ ನಿರಾಶೆ ಆಗಕ್ಕೆ ಹೋಗ್ಬೇಡ್ರಿ. ಉಸಿರಿನ ಕಡೆ ಗಮನ ಕೊಡಕ್ಕೆ ಹೋದಂಗೆಲ್ಲ ಭಾಳ ಉದ್ವೇಗ ಉಂಟಾಗತೈತಿ, ಆಗಲಿ. ಯಾಕಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಮೂವತ್ತ್ಮೂರು ಸಂಚಾರಿ ಭಾವಗಳನ್ನು ನಿಲ್ಲಿಸಿ ಸ್ಥಿರತೆಯನ್ನು ತಂದು ಕೊಡ್ತಾ ಇರ್ತೈತ್ರಿ ಉಸಿರಾಟ. ಅದ್ರ ಕಡೆಗೆ ಮಾತ್ರ ಗಮನ ಇರಲಿ. ಧ್ಯಾನ ಅನ್ನೋದು ಅತ್ಯಂತ ಪರಮ ಶ್ರೇಷ್ಠವಾದಂತಹ ಸಾಧನೆ. ಈ ಸಾಧನೆಯನ್ನು ಎಷ್ಟೋ ಜನ ಅನುಸರಿಸಿ ಹೋಗ್ಯಾರ್ರಿ, ಎಷ್ಟೋ ಜನ ಅನುಸರಿಸಿ ಹೋಗ್ಯಾರು. ನಮ್ಮಿಂದ ಆಗುವುದಿಲ್ಲ ಅನ್ನೋ ಮಾತನ್ನು ತೆಗೆದು ಹಾಕ್ರಿ. ಇವತ್ತ ನಿಮ್ಮ ಡಿಕ್ಷನರಿ ಒಳಗಿಂದ ಆ ಮಾತನ್ನು ತೆಗೆದು ಹಾಕ್ರಿ. ನಿಮ್ಮಿಂದ ಎಲ್ಲನೂ ಸಾಧ್ಯ ರೀ. ಕಾಲಿಲ್ದವ್ರು ಹಿಮಾಲಯ ಪರ್ವತವನ್ನು ಏರ್ಯಾರು ಅಂತಂದ್ರೆ ಈ ಸಶಕ್ತರದೀವ್ರಿ, ಇಷ್ಟು ದೇಹ ಸದೃಢವಾಗೈತಿ ಅಂದ್ರೆ ಒಂದು ಕಡೆ ಕೂತ್ಕೊಂಡು ಮನಸ್ಸನ್ನು ಇಲ್ಲಿ ನಿಲ್ಸಕ್ಕೆ ಯಾಕೆ ಆಗೋದಿಲ್ಲ? ಖಂಡಿತ ಆಗ್ತೈತಿ. ಓಕೆ, ಹಾಯ್ ಆಗಿರ್ರಿ, ಹ್ಯಾಪಿ ಆಗಿರ್ರಿ, ಭಾಳ ತಲೆ ಕೆಡಿಸ್ಕೊಬೇಡ್ರಿ. ಇವತ್ತೇನು ನಿಮ್ಗೆ ಧ್ಯಾನದ ಅನುಭವ ಸಿಕ್ಕತ್ತಿಲ್ಲ, ಅದನ್ನು ಒಬ್ಬರ ಜೊತೆಗೆ ಹಂಚ್ಕೊರಿ ಸಾಕು. ನಾಲ್ಕೈದು ಮಂದಿ ಜೊತೆಗೆ ಹಂಚ್ಕೊಂಡ್ರಿ ಅಂದ್ರೆ ಅವರ ಅಭಿಪ್ರಾಯಗಳು ಸಂಗ್ರಹ ಮಾಡ್ತೀರಿ ಅಷ್ಟೆ. ಅದು ಮುಂದಿನ ಧ್ಯಾನ ಸ್ಥಿತಿ ಮೇಲೆ ಪರಿಣಾಮ ಬೀರ್ತೈತಿ. ಇಲ್ಲ ಬರೆದಿಡ್ರಿ ಒಂದು ಕಡೆ, ಒಂದ್ಸತಿ ನೀವೇ ಓದ್ರಿ, ಮುಗೀತು, ಸಾಕು. ಓಕೆ, ಉಸಿರಾಟವನ್ನು ಇಷ್ಟು ಸಹಜ ರೀತಿಯಲ್ಲಿ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇದ್ದೀರಾ, ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಒಂದೇ ಒಂದು ಏನಪ್ಪ ಅಂತಂದ್ರೆ, ಧ್ಯಾನದ ಪ್ರಯಾಣ ಅನ್ನೋದು ನಿರಂತರ, ನಮ್ಮ ಉಸಿರಿರೋ ತನಕ ಮಾಡುವಂತಹ ಅಭ್ಯಾಸ ಇದು. ಅವಸರ ಮಾಡೋಕ್ಕೆ ಹೋಗ್ಬೇಡ್ರಿ, ಸಾಕಷ್ಟು ಬದಲಾವಣೆ ಅನ್ನೋದು ಆಗ್ತಾ ಇರ್ತೈತಿ. ಅದ್ರ ಜೊತೆಗೇನ ನಿಮ್ಮ ಪ್ರಾಪಂಚಿಕ ಜವಾಬ್ದಾರಿಗಳನ್ನು ಕೂಡ ನಿಭಾಯಿಸ್ತಾ ಇರ್ರಿ. ಓಕೆ, ಇಷ್ಟನ್ನ ಹೇಳ್ತಾ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ನಿಮ್ಮ ಅಭ್ಯಾಸ ನಿರಂತರವಾಗಿರಲಿ. ಇಪ್ಪತ್ನಾಲ್ಕು ಗಂಟೆ ಸಮಯ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡಿರಿ. ಇನ್ನುಳಿದ ಸಮಯವನ್ನು be happy and enjoy your life ಅಂತ ಹೇಳ್ತಾ ಎಲ್ಲರಿಗೂ.